ಆರಂಭದಿಂದ ಬಿಜೆಪಿ ಇದನ್ನು ಬಹಳ ದೊಡ್ಡ ಪ್ರಮಾಣದಲ್ಲಿ ತೆಗೆದುಕೊಂಡಿದೆ. ಈ ಬೆಂಗಳೂರಿನಿಂದ ಮೈಸೂರಿನ ತನಕ ಅವರು ಪಾದಯಾತ್ರೆ ಮಾಡಿದ್ದು, ಅದಾದಮೇಲೆ ಪಾದಯಾತ್ರೆ ಮುಗಿಯೋದ್ರೊಳಗಡೆ ರಾಜೀನಾಮೆ ಕೊಡ್ತಾರೆ ನೋಡಿ ಅಂತ ನಾಯಕರು ಘೋಷಣೆ ಮಾಡಿದ್ದು, ಅದೆಲ್ಲವನ್ನು ಕೂಡ ನೋಡಿದ್ದೀವಿ. ಈಗ ಈ ಸಿ ಎಂ ಪತ್ನಿ ಬರೆದಂಥ ಪತ್ರ ಇದೆಯಲ್ಲ, ಪತ್ರದ ಬಗ್ಗೆನೂ ಕೂಡ ಬಿಜೆಪಿ ನಾಯಕರು ದೊಡ್ಡ ಮಟ್ಟದ ದನಿ ಎತ್ತಾ ಇದ್ದಾರೆ. ಬನ್ನಿ, ಆರ್ ಅಶೋಕ್ ಟ್ವೀಟ್ ಮುಖಾಂತರ ಅವರು ಮಾತಾಡಿದ್ದಾರೆ, ಏನು ಹೇಳಿದ್ದಾರೆ ನೋಡೋಣ.
ತಪ್ಪೇ ಮಾಡುತ್ತಿಲ್ಲ ಎನ್ನುತ್ತಿದ್ದವರು ಈಗ ತಮ್ಮ ತಪ್ಪು ಒಪ್ಪಿಕೊಂಡು ಸತ್ಯಕ್ಕೆ ಶರಣಾಗಿರುವುದು ನಮ್ಮ ಹೋರಾಟಕ್ಕೆ ಸಿಕ್ಕ ಮತ್ತೊಂದು ಜಯ. ಆದ್ರೆ ಕದ್ದ ಮಾಲನ್ನ ಹಿಂತಿರುಗಿಸಿದ ಕೂಡಲೇ ಕಳ್ಳ ನಿರಪರಾಧಿ ಆಗಿಬಿಡ್ತಾನೆ. ಕದ್ದ ಮಾಲನ್ನ ವಾಪಸ್ ಕೊಟ್ಟ ತಕ್ಷಣ ಕಳ್ಳತನ ಮಾಫಿಯಾ ಆಗಿಬಿಡ್ತದೆ.
ಕದ್ದು ಮಾಲನ್ನು ವಾಪಸ್ ಕೊಟ್ಟ ತಕ್ಷಣ ಈ ಕಳ್ಳತನ ಮಾಫಿ ಆಗಲ್ಲ ಅನ್ನುವಂಥದ್ದು ಅಶೋಕ್ ಅವರ ಮಾತು. ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ವಿಜೇಂದ್ರ ಕೂಡ ಟ್ವೀಟ್ ಮಾಡಿದ್ದಾರೆ.
ಅರವತ್ತೆರಡು ಕೋಟಿ ಕೊಟ್ರೆ ನಿವೇಶನಗಳನ್ನ ಹಿಂದಿರುಗಿಸ್ತೇನೆ ಅಂತ ಅಂದು ಆರ್ಭಟಿಸಿದ್ದ ಮಾನ್ಯ ಸಿದ್ದರಾಮಯ್ಯನವರು ಇಂದು ಬೇಷರತ್ತಾಗಿ ಅವರ ಪತ್ನಿಯವರಿಂದ ನಿವೇಶನ ಹಿಂದಿರುಗಿಸುವ ನಿರ್ಧಾರ ಪ್ರಕಟಿಸಿದ್ದಾರೆ. ಕೆಟ್ಟ ಮೇಲೆ ಬುದ್ಧಿ ಬಂತು ಎಂಬ ಗಾದೆ ಮಾತು ಮುಖ್ಯಮಂತ್ರಿಗಳಿಗೆ ಅನ್ವಯಿಸ್ತಿದೆ. ರಾಜೀನಾಮೆಯೊಂದೇ ನಿಮಗೆ ಉಳಿದಿರುವ ದಾರಿ. ನಿವೇಶನಗಳನ್ನ ಹಿಂದಿರುಗಿಸಿ ತಪ್ಪೊಪ್ಪಿಕೊಂಡಂತೆ ಮುಖ್ಯಮಂತ್ರಿ ಸ್ಥಾನಕ್ಕೂ ರಾಜೀನಾಮೆ ನೀಡಿದ್ರೆ ಮರೆತು ಹೋಗಿರುವ ತಮ್ಮ ನೈತಿಕತೆ ಪ್ರಜ್ಞೆ ಪ್ರದರ್ಶಿಸಿದಂತಾಗ್ತದೆ. ಹೀಗಂತ ಟ್ವೀಟ್ನಲ್ಲಿ ಆಗ್ರಹಿಸಿದ್ದಾರೆ.
ಇನ್ನು ಇದಕ್ಕೆ ಸಂಬಂಧಪಟ್ಟಂಗೆ ಭೈರತಿ ಸುರೇಶ್ ಫೋನ್ ಮುಖಾಂತರ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸೈಟ್ ಪಡೆದರೂ ತಪ್ಪು ಅಂತಾರೆ, ಸೈಟ್ ವಾಪಸ್ ಕೊಟ್ಟರೂ ಕೂಡ ತಪ್ಪು ಅಂತಾರೆ, ಇದರ ಅರ್ಥ ಏನು ಅಂತ ಪ್ರಶ್ನೆ ಮಾಡಿದ್ದಾರೆ ಭೈರತಿ ಸುರೇಶ್.
ಈಗ ಈಗ ಸೈಟ್ ತಗೊಂಡಿದ್ ತಪ್ಪು ಅಂದ್ರು, ಈಗ ವಾಪಸ್ ಕೊಟ್ರೇನು ಅದನ್ನು ತಪ್ಪು ಅಂದ್ರೆ ಇನ್ನೇನ್ ಮಾಡ್ಬೇಕು ಮೇಡಮ್ ಅವರು? ಅವರು ನಂಗೆ ಅರ್ಥ ಆಗ್ತಾ ಇಲ್ಲ. ಅವರು ಅತ್ಯಂತ ನೋವಿನಿಂದ ತನ್ನ ಲೆಟ್ರಲ್ಲೇ ಬರೆದಿದ್ದಾರೆ. ನಿಮ್ಮ ಟಿವಿಲೇ ಓದ್ದೆ ನಾನು ಇಷ್ಟೊತ್ತು, ನಮ್ಮ ಇವ್ರು ಮೇಡಮ್ ಓದ್ತಾ ಇದ್ರು ಅವ್ರು ಏನೇನು ಹೇಳಿದ್ದಾರೆ ಅಂತ. ಅಷ್ಟೊಂದು ಅವರು ಹೇಳ್ಕೊಂಡು ಸೈಟ್ ವಾಪಸ್ ಕೊಟ್ರೇನು ಅವ್ರು ಬಿಡ್ಲಿಲ್ಲ ಅಂದ್ರೆ ಏನ್ ಮಾಡೋದು ನಾವು? ಮತ್ತೆ ಏನ್ ಮಾಡೋದು ಅವ್ರಿಗೆ? ಅಲ್ಲ ಅಲ್ಲ ಪ್ರಮೋದ್ ಅವರೇ, ಈಗ ಅವರಿಗೆ ಮನ್ಸಿಗೆ ಘಾಸಿ ಆಗಿದೆ, ಬೇಜಾರಾಗಿದೆ. ನಾನು ನನ್ನ ಸಹೋದರನಿಂದ ತಗೊಂಡಿದ್ದಂತ ಸೈಟ್ಗಳ ಬಗ್ಗೆ ಇಷ್ಟೊಂದು ಮುಖ್ಯಮಂತ್ರಿಗಳಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಅವ್ರು ಬೇಡ ಅಂತ ಹೇಳ್ಬಿಟ್ಟು ಅದನ್ನ ತೃಣಕ್ಕೆ ಸಮ ಅಂತ ಹೇಳ್ಬಿಟ್ಟು ಒಂದು ರೋಡ್ ಉಪಯೋಗಿಸಿ ವಾಪಸ್ ಕೊಟ್ಟಿರೋದನ್ನ ಏನ್ ತಪ್ಪು ಅಂತ ಯಾರ ಕೈ ಹೇಳಕ್ಕಾಗ್ತದೆ? ನಿಮ್ಗೂ ತಾಯಿ ಇದ್ದಾರೆ, ನನ್ಗೂ ತಾಯಿ ಇದ್ದಾರೆ. ನಾವು ಆ ತಾಯಿ ದೃಷ್ಟಿಯಿಂದ ನೋಡ್ಬೇಕು ನಾವು ಅಷ್ಟೇನೆ. ಅವ್ರು ಅತ್ಯಂತ ಬೇಜಾರ್ ಮಾಡ್ಕೊಂಡು ಸೈಟ್ ವಾಪಸ್ ಕೊಟ್ಟಿರ್ಬೇಕಾದ್ರೆ ಯಾರು ಏನ್ ಸ್ಟೇಟ್ಮೆಂಟ್ ಮಾಡ್ಕೊಂಡ್ರೆ ಇನ್ನು ಆ ನೋವು ಯಾರು ವಾಪಸ್ ತಂದ್ಕೊಡಕ್ಕಾಗ್ತದೆ ಬಿಡಿ ಅಷ್ಟೇನೆ.